ನಿಮ್ಮ ನೆಚ್ಚಿನ R K twenty two news Kannada ವಾಹಿನಿಯು ಪ್ರಾರಂಭವಾಗಿ ಇವತ್ತಿಗೆ ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ವರ್ಷವಾಗುತ್ತದೆ. ನಿಮ್ಮ ಸಹಕಾರ ಪ್ರೋತ್ಸಾಹದಿಂದ ಇವತ್ತು ಈ ನಿಮ್ಮ ವಾಹಿನಿಯು ಯಶಸ್ವಿಯಾಗಿ ಒಂದು ವರ್ಷ ಪೂರೈಸಿದೆ. ಒಂದೇ ವರ್ಷದಲ್ಲಿ ಮೂರು ಸಾವಿರಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ ಹಾಗೂ ಒಟ್ಟು ಒಂದು ವರ್ಷದಲ್ಲಿ ಹದಿನೈದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಲೈಕ್ಗಳು ಹಾಗೂ ನಾಲ್ಕು ಲಕ್ಷದವರೆಗೆ ವೀಕ್ಷಣೆ ತಲುಪುತ್ತಿದೆ. ನಿಮ್ಮ R K twenty two news Kannada ವಾಹಿನಿ ಕೇವಲ ಹಾರ, ತುರಾಯಿ, ಗುದ್ದಲಿ ಪೂಜೆ, ರಿಬ್ಬನ್ ಕಟ್ ಸುದ್ದಿಗಳನ್ನ ಮಾಡದೆ ಸಮಾಜದಲ್ಲಿ ಆಗುತ್ತಿರುವ ಅನ್ಯಾಯವನ್ನ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಯಾರಿಗೂ ಜಗದೆ ಬಗ್ಗದೆ ಭ್ರಷ್ಟಾಚಾರದ ವಿರುದ್ಧ ಗುಡುಗಿ ಸುದ್ದಿಗಳನ್ನ ಮಾಡಿ ಈ ನಾಡಿನಲ್ಲಿ ತನ್ನದೇ ಆದ ಛಾಪು ಮೂಡಿಸಿದೆ. ನಿಮ್ಮ R K twenty two news ವಾಹಿನಿ ಭ್ರಷ್ಟರಿಗೆ ಕೇವಲ ಇದರ ಮ್ಯೂಸಿಕ್ ಕೇಳಿದ್ರೆ ಸಾಕು, ಗಡಿಬಿಡಿ ಆಗುತ್ತೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ ಎಂಬ ಸ್ಲೋಗನ್ ಜೊತೆ ಸಾಗುತ್ತಿದೆ ನಿಮ್ಮ R K twenty two news Kannada ವಾಹಿನಿ. ಇದೇ ರೀತಿ ನಿಮ್ಮ ಸಹಕಾರ ಪ್ರೋತ್ಸಾಹ ಯಾವತ್ತೂ ನಮಗೆ ಅಮೂಲ್ಯವಾದದ್ದು. ಧನ್ಯವಾದಗಳು ವೀಕ್ಷಕರೇ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ರವಿ ಬಿ ಕಾಂಬ್ಳೆ.